ಓಂ ಸಾಯಿ. ಸ್ನೇಹಿತರೆ, ನೀವೆಲ್ಲ ಚೆನ್ನಾಗಿದ್ದೀರಾ? ಸಾಯಿ ದಯೆಯಿಂದ ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಸ್ನೇಹಿತರೆ, ಯಾರು ಈ Sai Mahime Vlogsಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಮತ್ತು ಸ್ನೇಹಿತರೆ, ನಾವು ಯಾವಾಗಲೂ ಸಕಾರಾತ್ಮಕ ಯೋಚನೆನ ಮಾಡಬೇಕು ಅಲ್ವಾ? ನಮಗೆ ಆವಾಗ ಒಳ್ಳೆಯದಾಗುತ್ತೆ. ಈ ಪ್ರಕೃತಿ ನಮ್ಮ ಭಾವನೆಗಳಿಗೆ ತಕ್ಕಂಥ ಪ್ರತಿಫಲನ ಕೊಡುತ್ತಂತೆ. ಇದಂತೂ ಖಂಡಿತವಾಗ್ಲೂ ನಿಜ. ಯಾಕೆಂದರೆ ನಾವು ಬೆಳ ಬೆಳಿಗ್ಗೆ ಎದ್ದು ನಮಗೆ ನೆಮ್ಮದಿ ಇಲ್ಲ, ಮನೆಯಲ್ಲಿ ಆರೋಗ್ಯ, ದುಡ್ಡಿಲ್ಲ, ಆರೋಗ್ಯ ಇಲ್ಲ, ಏನೇನೂ ಇಲ್ಲ ಅಂತ ಬೆಳಿಗ್ಗೆ ಎದ್ದ ತಕ್ಷಣ ಹೇಳ್ಕೊಂಡ್ರೆ, ಅದನ್ನೇ ಹೇಳ್ತಾ ಇದ್ದರೆ ಯೂನಿವರ್ಸು, ವಿಶ್ವ ನಮಗೆ ಅದನ್ನೇ ಕೊಡುತ್ತಂತೆ. ಆದ್ದರಿಂದ ನಾವು ಯಾವಾಗಲೂ ಸಕಾರಾತ್ಮಕವಾಗಿ ಮಾತಾಡಬೇಕು. ನಾವು ಭಾವನೆಗಳನ್ನೂ ಅಷ್ಟೇ, ಯದ್ಭಾವಂ ತದ್ಭವತಿ. ನಮ್ಮ ಈ ಪ್ರಕೃತಿ ನಾವು ಏನೇನು ಬಾಯಲ್ಲಿ ಹೇಳ್ಕೊಡ್ತೀವಿ ಅದನ್ನೇ ವಾಪಸ್ಸು ನಮಗೆ ಕೊಡುತ್ತಂತೆ. ಓ, ಇವಳಿಗೆ ದುಡ್ಡಿಲ್ಲ ದುಡ್ಡಿಲ್ಲ ಅಂದರೆ ನೀನು ಅದನ್ನೇ ಅನುಭವಿಸು, ದುಡ್ಡಿಲ್ಲದಂಗೆ ಅನುಭವಿಸು. ನಾವು ಏನು ಅನ್ಕೋತೀವಿ ಅದನ್ನೇ ಅದು ವಾಪಸ್ ನಮಗೆ ಕೊಡುತ್ತಂತೆ. ಆದ್ದರಿಂದ ನಾವು ಬೆಳ ಬೆಳಿಗ್ಗೆ ಎದ್ದು ಒಳ್ಳೆಯ ಮಾತನ್ನೇ ಆಡಬೇಕು. ಮತ್ತು ಸ್ನೇಹಿತರೆ, ನಾವು ಏನಾದ್ರು ಒಂದು ಗಳಿಸ್ಬೇಕು ಅಂದರೆ ಒಂದು ಕಳ್ಕೋಬೇಕು. ಅದೇನಪ್ಪ ಅಂದರೆ ನಿದ್ದೆ. ನೀವು ಯಾವಾಗಲೂ ಬೆಳಗಿನ ಜಾವ ನಿದ್ದೆ ಕೆಡೋದನ್ನೇ ಹೇಳ್ಕೊಡ್ತೀರಾ ಪೂಜೆ ಮೇಡಮ್ ಅಂತ ನೀವು ಅನ್ಕೋಬೋದು. ಖಂಡಿತ ತಪ್ಪು ತಿಳ್ಕೊಬೇಡಿ. ಆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತಕ್ಕಿರೋ ಶಕ್ತಿ ಅಷ್ಟು ಪ್ರಮುಖವಾದದ್ದು. ನಾವು ಅಂದ್ಕೊಂಡಿದ್ದನ್ನೆಲ್ಲ ಸಾಧಿಸ್ಬೋದು ಸ್ನೇಹಿತರೆ. ನಿಜವಾಗ್ಲೂ ಬೆಳಿಗ್ಗಿನ ಮಹಾ ಬ್ರಾಹ್ಮಿ ಮುಹೂರ್ತದ ಪೂಜೆ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಇದರಿಂದ ಎಷ್ಟು ಪ್ರತಿಫಲ ಇದೆ ಅಂತ ಅಂದ್ಬಿಟ್ಟು. ಖಂಡಿತ ಅದು ನನಗೆ ಸ್ವಂತ ಅನುಭವ. ಮತ್ತು ಎಲ್ಲರಿಗೂ ಬೆಳಿಗ್ಗೆ ಹೊತ್ತು ಹೇಳೋದಕ್ಕೆ ಕಷ್ಟ ಆಗುತ್ತೆ, ಆದರೆ ನಾವು ಪ್ರಯತ್ನ ಮಾಡಬೇಕಲ್ವ. ನಮ್ಗೆ ಬೇರೆ ಕಷ್ಟದ ಮುಂದೆ ಈ ಕಷ್ಟ ಏನೂ ಅಲ್ಲ ಅಂತ ನಾವು ಅಂದ್ಕೋಬೇಕು. ನಮಗೆ ಆಶೀರ್ವಾದ ಸಿಗಬೇಕು ಅಂತಂದರೆ ಸಾಯಿನಾಥರ ಆಶೀರ್ವಾದ ಖಂಡಿತ ಸಿಗುತ್ತೆ. ವಿಶ್ವದ ಯಜಮಾನ ನಮ್ಮ ಸಾಯಿನಾಥರೇ ಅಲ್ವಾ? ಅವರೇ ಪ್ರಪಂಚಕ್ಕೆಲ್ಲ ತಂದೆ. ಅವ್ರನ್ನ ನಾವು ಬೆಳಗ್ಗೆ ಎದ್ದು ಒಂದು ಮೂರುವರೆಯಿಂದ ಒಂದು ಐದು ಗಂಟೆ ಒಳಗೆ ನಾವು ಏನು ಜಪ ಮಾಡಬೇಕು, ಸಾಯಿ ಜಪ ಮಾಡ್ಕೋಬೇಕು. ಬರೀ ನೆಲದ ಮೇಲೆ ಕೂತ್ಕೋಬೇಡಿ, ಒಂದು ಮಣೆ ಹಾಸ್ಕೊಳ್ಳಿ. ಒಂದು ಮಣೆ ಹಾಕ್ಕೊಂಡು ಅದ್ರ ಮೇಲೆ ಸಾಯಿ ನಾಮ ಜಪ ಮಾಡ್ತಾ ಕೂತ್ಕೊಂಡು, ಸಾಯಿನಾಥನ ಸಾಯಿನಾಥ ನಿಮ್ಮ ದಯೆಯಿಂದ ನಾವು ಈಗ ಆರ್ಥಿಕವಾಗಿ ಮುಂದುವರಿತಾ ಬಂದಿದ್ದೀವಿ, ನಾನು ಸಂತೋಷವಾಗಿದ್ದೀನಿ, ನನ್ನ ಕೆಲಸ ಕಾರ್ಯಗಳೆಲ್ಲ ಸಮೃದ್ಧಿಯಾಗಿ ಕಾಣ್ತಾ ಇದೆ, ನನ್ನ ಮೇಲೆ ಹಣದಕ್ಕೆ ಆಸೆ ಇದೆ, ಮತ್ತು ನನ್ನ ಮೇಲಿರುವ ಎಲ್ಲ ನನ್ನ ಮೇಲೆ ಮತ್ತು ಹಣದ ಮೇಲಿರುವ ಎಲ್ಲ ಥರದ ನಕಾರಾತ್ಮಕ ಶಕ್ತಿಯನ್ನು ನೀವು ಬಿಡಿಸಿದ್ದೀರಾ, ಮತ್ತು ಹಣ ಸಂಪತ್ತು ಎಲ್ಲ ಸಮೃದ್ಧಿಯಾಗಿ ಬರುತ್ತಾ ಇದೆ ಅಂತ ನೀವು ಬ ಸಾಯಿನಾಥನ ಬಾಯಲ್ಲಿ ಜಪ ಮಾಡ್ತಾ ಮಾಡ್ತಾ ಬೆಳ ಬೆಳಗ್ಗೆನೇ ಕೇಳ್ಕೋಬೇಕು. ಕೇಳ್ಕೊವಾಗ ಮತ್ತು ನೀವು ಒಂದು ಪೇಪರ್ ತಗೊಳ್ಳಿ, ಒಂದು ಬುಕ್ಕು ಅಥವಾ ಒಂದು ಪೇಪರ್ ತಗೊಂಡು ಅದರಲ್ಲಿ ಒಂದು ಸರ್ಕಲ್ ಹಾಕ್ಕೊಳ್ಳಿ, ಒಂದು ವೃತ್ತಾಕಾರ ಹಾಕ್ಕೊಳ್ಳಿ, ಅದ್ರ ಮೇಲೆ ಇನ್ನೊಂದು ವೃತ್ತಾಕಾರ ಹಾಕ್ಕೊಳ್ಳಿ, ಆಯಿತಾ? ವೃತ್ತಾಕಾರ ಹಾಕ್ಕೊಂಡು ಅದರೊಳಗಡೆ ನಿಮ್ಮ ಕೋರಿಕೆಗಳು ಅಂದರೆ ಹಣ ನನಗೆ ಸಮೃದ್ಧಿಯಾಗಿ ಬರ್ತಾಯಿದೆ, ಹಣದಿಂದ ನಾನು ಶ್ರೀಮಂತನಾಗ್ತಿದ್ದೀನಿ, ಹಣದ ಅವಶ್ಯಕತೆ ನನಗೆ ತುಂಬ ಹಣದ ಅವಶ್ಯಕತೆ ಇದ್ರೂ ನನ್ನ ಹತ್ರನೇ ಹಣ ಇರೋದ್ರಿಂದ ನನಗೆ ಜೀವನದಲ್ಲಿ ಏನು ಪ್ರಗತಿಯನ್ನು ನಾನು ಕ ಶ್ರೀಮಂತ ಆಗ್ತಾಯಿದ್ದೀನಿ ನಾನು ಅಂತ ಅದರೊಳಗೆಲ್ಲ ಬರ್ಕೊಳ್ಳಿ. ನೀವು ಹಣದ ಬಗ್ಗೆನೇ ನೀವು ಬರ್ಕೊಳ್ಳಿ. ಅದನ್ನು ಬರ್ಕೊಂಡು ನೀವು ಅದನ್ನು ಹೇಳ್ತಾ ಬನ್ನಿ. ಪ್ರತಿದಿನ ತಪ್ಪಿಸದೆ ಇಪ್ಪತ್ತೆಂಟು ದಿನ ಈ ಥರ ಹೇಳ್ಕೊಂಡು ಸರ್ಕಲಲ್ಲಿ ಹಾಕಿರ್ತೀವಲ್ಲ ಅದನ್ನೇ ಹೇಳ್ಕೊಂಡು ಬನ್ನಿ. ಮತ್ತು ಸಾಯಿನಾಥರ ಆಶೀರ್ವಾದ ನನಗೆ ಸಿಕ್ಕಿದೆ, ನಾನು ನೆಮ್ಮದಿಯಾಗಿದ್ದೀನಿ, ನಾನು ಸಂಪತ್ತಿಗೆ ಒಡೆಯನಾಗಿದ್ದೀನಿ, ನನ್ನ ಕೆಲಸ ಕಾರ್ಯಗಳೆಲ್ಲವೂ ಸಾಯಿನಾಥನ ದಯೆಯಿಂದ ಸುಗಮವಾಗಿ ಸಾಗ್ತಾ ಇದೆ ಅಂತ ದಿನಾ ಹೇಳ್ಕೊಂಡು ಬರಬೇಕು. ಮತ್ತು ಹಣ ನನ್ನ ಜೀವನವನ್ನು ಉದ್ಧರಿಸಿದೆ, ಇದರಿಂದ ನನ್ನ ಜೀವನ ನೆಮ್ಮದಿಯಾಗಿದೆ. ಬರೀ ಹಣದ ಬಗ್ಗೆನೇ ಹೇಳ್ಕೊಂಡು ಬರ್ತಾಯಿರಿ. ಅಂದರೆ ನಿಮ್ಗೆ ಪ್ರತಿಯೊಬ್ಬ ಮನುಷ್ಯನಿಗೂ ಹಣನೇ ಮುಖ್ಯ ಅಲ್ಲ, ಆದರೆ ಹಣದ ಅವಶ್ಯಕತೆ ಇಲ್ಲೇ ಇರಬೇಕಲ್ವ. ಹಣ ತಂದು ಹಣ ಇದ್ರೇ ಜೀವನ ಮಾಡೋಕ್ಕಾಗೋದಲ್ವ. ಆದ್ದರಿಂದ ನಾವು ಏನು ಜ ಬರೀ ದುಡ್ಡು ಬಗ್ಗೆನೇ ಕೇಳ್ತಾ ಇದ್ದೀರಾ, ಹೇಳ್ಕೊತಾ ಇದ್ದೀವಿ ಅಂತಲ್ಲ, ನಿಮ್ಗೆ ಯಾವುದೇ ಕೋರಿಕೆ ಬೇಕಾದ್ರೆ ಕೇಳ್ಕೊಬೋದು. ಆದರೆ ಸ್ವಲ್ಪ ಹಣದ ಅವಶ್ಯಕತೆ ತುಂಬ ಕಷ್ಟ ಇರೋರು, ಹಣದ ಅವಶ್ಯಕತೆ, ಹಣದ ಅವ ಏನು ಹಣದ ಬೇಕು ಅನ್ನೋರು, ಜೀವನ ಮಾಡೋಕ್ಕೆ ಕಷ್ಟ ಇದೆ ಅನ್ನೋರು, ಅದನ್ನೆಲ್ಲ ಇದನ್ನೆಲ್ಲ ಹೇಳ್ಕೊಂಡು ಹೇಳ್ಕೊಂಡು ಬರ್ತಾಯಿದ್ರೆ ನಿಮ್ಗೆ ಹಣದ ತೊಂದರೆನೂ ಇರೋಲ್ಲ. ಮತ್ತು ನೀವು ಜೀವನದಲ್ಲಿ ಶ್ರೀಮಂತರಾಗ್ಬಿಡ್ತೀರ ಅಂತಲೇ ಅಂದ್ಕೊಳ್ಳಿ. ಎಷ್ಟು ನಮ್ಗೆ ಹಣದ ಅವಶ್ಯಕತೆ ಇದೆ ಅದನ್ನು ನಾವು ಪಡ್ಕೋಬೋದು, ಆಯಿತಾ. ಹಣ ಮತ್ತು ಇನ್ನೂ ಬ ಇದನ್ನೇ ಹೇಳ್ ಬರೀ ಪಾಸಿಟಿವ್ ಆಗೇ ಹೇಳ್ಕೊಬರ್ಬೇಕು. ನನ್ನ ಜೀವನದಲ್ಲಿ ಯಶಸ್ಸು ಕಂಡಿದ್ದೀನಿ, ಮತ್ತು ನಾನು ಇದರಿಂದ ನೀವು ನ ಏನು ಪ್ರತಿದಿನ ನಾವು ಅದನ್ನು ಹೇಳ್ಕೊಂಡು ಬರಬೇಕು. ಇದು ಹಣದ ಬಗ್ಗೆನೇ ಹೇಳ್ಕೊಂಡು ಬನ್ನಿ, ನನಗೆ ನೆಮ್ಮದಿ ಸಿಕ್ಕಿದೆ, ಸಾಯಿನಾಥರದಿಂದ ಸಾಯಿನಾಥರ ದಯೆಯಿಂದ ನನ್ನ ಕಷ್ಟಗಳೆಲ್ಲ ಪರಿಹಾರ ಪರಿಹಾರ ಆಗ್ತಾಯಿದೆ ಅಂದ್ಬಿಟ್ಟು ಅದನ್ನು ಅದನ್ನೇ ಆ ವೃತ್ತಾಕಾರದಲ್ಲಿ ಬರ್ಕೊಂಡಿರೋದಲ್ಲದೆ ಇದನ್ನು ನೀವು ಕೂಡ ಹೇಳ್ತಾ ಬರಬೇಕು. ಅಂದರೆ ಪ್ರತಿದಿನ ಈ ಹಣ ಬಂದು ನನ್ನ ಸೇರ್ತಾ ಇದೆ, ಇದು ನನಗೆ ಇದೊಂದು ತಂತ್ರ ಅಂತಲೇ ಹೇಳ್ಬೋದು. ನೀವು ಇದನ್ನು ಹೇಳ್ಕೊತಾ ಇದ್ದರೆ ಮತ್ತು ನನ್ನಲ್ಲಿ ಒಂದು ಆತ್ಮವಿಶ್ವಾಸ ಇದ್ದರೆ ನಾವು ಖಂಡಿತವಾಗಿ ಅದನ್ನು ನೆರವೇರಿಸ್ತೀನಿ ಅಂತಲೂ ಅನ್ಕೊ ಅಂತ ಅಂದ್ಕೊಳ್ಬೋದು. ಅದೇ ಥರ ನಡೆಯುತ್ತೆ ಅಲ್ವಾ. ಸಾ ಸಾಯಿನಾಥರ ಪಾದಗಳಿಗೆ ನಮಸ್ಕಾರ ಮಾಡ್ತಾ ಹೇಳ್ಕೊಂಬನ್ನಿ. ಈ ರೀತಿ ಮಾಡ್ತಾ ಬಂದರೆ ನೀವು ಅಂದ್ಕೊಂಡಿದ್ದು ಖಂಡಿತವಾಗೂ ನೆರವೇರುತ್ತೆ, ನೀವು ಶ್ರೀಮಂತರಾಗ್ತೀರ. ಮತ್ತು ಇದು ಸಂಕಲ್ಪ ಪೂರಿತವಾಗಿರಬೇಕು. ಮೊದಲನೇ ದಿನ ಸಂಕಲ್ಪ ಮಾಡಿಕೊಂಡು ಇದನ್ನು ನಾನು ಇಷ್ಟು ಇಪ್ಪತ್ತೆಂಟು ದಿನ ಪೂಜೆ ಮಾಡ್ತಿದ್ದೀನಿ ಅಂತ ಮೊದಲನೇ ದಿನ ಮಾತ್ರ ವೃತ್ತಾಕಾರ ಹಾಕ್ಕೊಳ್ಳಿ. ಅದರೊಳಗೆ ನಿಮ್ಮ ಸ ನಿಮ್ಮ ಆಸೆಗಳೇನೇನಿದೆ ಅದನ್ನೆಲ್ಲ ಬರ್ಕೊಳ್ಳಿ. ಅದನ್ನು ಪ್ರತಿದಿನ ಆ ಸಂಕಲ್ಪನೂ ಹೇಳ್ಕೊಳ್ಳೋದ್ರ ಜೊತೆಗೆ ಇದನ್ನೆಲ್ಲ ಹೇಳ್ಕೊಂಬರ್ಬೇಕು. ನಾನು ಶ್ರೀಮಂತ ಆಗ್ತಾಯಿದ್ದೀನಿ, ಪ್ರ ನಾನು ದಿನ ದಿನಕ್ಕೆ ನನಗೆ ಹಣ ಜಾಸ್ತಿ ಬರ್ತಾಯಿದೆ, ನಾನು ಹಣಕ್ಕೆ ಗೌರವ ಕೊಡ್ತೀನಿ, ಆ ಹಣ ನನ್ನ ಬಿಡಲ್ಲ, ಅದಕ್ಕೆ ನಾನು ಕಂಡ್ರೆ ಇಷ್ಟ, ಯಾವಾಗಲೂ ನನ್ನ ಜೊತೆಯೇ ಇರುತ್ತೆ ಅಂತ ಪ್ರತಿದಿನ ಹೇಳ್ಕೊಂಬರ್ಬೇಕು. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವೇನು ಹೇಳ್ಕೊತೀವಿ ಅದು ಖಂಡಿತ ಆಗುತ್ತೆ. ನಾವು ಬೇರೆ ಸಮಯದಲ್ಲಿ ಏನೇ ಮಾತಾಡಿದ್ರು, ನೆಗೆಟಿವಾಗಿ ಮಾತಾಡಿದ್ರು ಅದು ಎಫೆಕ್ಟಿವ್ ಆಗುತ್ತೆ. ಆದರೆ ನಾವು ಯಾವಾಗಲೂ ಪಾಸಿಟಿವಾಗಿ ಮಾತಾಡಬೇಕು, ಸಕಾರಾತ್ಮಕವಾಗಿ ನಾವು ಮಾತಾಡಬೇಕು. ಇದನ್ನು ಇದು ನಮ್ಮ ಜೀವನದ ಮೇಲೆ ಪರಿಣಾಮ ಬೀರುತ್ತೆ. ಮತ್ತು ಸಾಯಿನಾಥರ ದಯೆಯಿಂದ ನನಗೆ ಹಣ ಬಂದಿದೆ, ನನಗೆ ನೆಮ್ಮದಿ ಸಿಕ್ಕಿದೆ, ನನ್ನ ಕೆಲಸ ಸಮೃದ್ಧಿಯಿಂದ ನಡೀತಾ ಇದೆ, ಸಾಯಿ ಆಶೀರ್ವಾದದಿಂದ ಅನಿರೀಕ್ಷಿತವಾಗಿ ಹಣ ನನಗೆ ಹರಿದು ಬರ್ತಾ ಇದೆ ಅಂತ ಬೆಳ ಬೆಳಗ್ಗೆನೇ ನೀವು ಹೇಳ್ತಾ ಬನ್ನಿ. ಪ್ರತಿದಿನ ಈ ಥರ ಹೇಳ್ಕೊಂಡು ಬನ್ನಿ, ಖಂಡಿತವಾಗ್ಲೂ ನಿಮ್ಗೆ ಒಳ್ಳೆದೇ ಒಳ್ಳೆಯದಾಗುತ್ತೆ. ಮತ್ತು ಹಣದ ಗಿಡ ನಮ್ಮನೇಲೇ ಬೆಳೀತಾ ಇದೆ ಅಂತ ಹೇಳ್ಕೊಳ್ಳಿ. ಇದರಿಂದ ನಿಮಗೆ ಒಳ್ಳೆಯ ಸಂದರ್ಭ ಕೂಡ ಸೃಷ್ಟಿಯಾಗುತ್ತೆ. ಮತ್ತು ಸಹ ಮುಖ್ಯವಾಗಿ ಶಿರಡಿ ವಿಭೂತಿ, ಈ ಶಿರಡಿ ವಿಭೂತಿ ಶಿರಡಿಲಿ ಹೋಗೋರ್ನ ಹತ್ರ ತರಿಸ್ಕೊಳ್ಳಿ ನೀವು. ಅದು ನಿಮಗೆ ಅಷ್ಟು ಪ್ರಮುಖ ಏನು ಶಿರಡಿ ವಿಭೂತಿಗೆ ಅಷ್ಟು ಶಕ್ತಿ ಇದೆ. ಆ ವಿಭೂತಿನ ನೀವು ಒಂದು ಚಿಟಿಕೆ ದಿನ ಬಾಯಲ್ಲಿ ಹಾಕ್ಕೋಬೇಕು. ಎರಡು ಪ್ಯಾಕೆಟೋ ಇಲ್ಲ ಮೂರು ಪ್ಯಾಕೆಟೋ ತರಿಸ್ಕೊಳ್ಳಿ, ಇಲ್ಲ ಮೂರೋ ನಾಲ್ಕು ಅಂತೂ ಬೇಕೇ ಬೇಕಾಗುತ್ತೆ. ಇಪ್ಪತ್ತೆಂಟು ದಿನಕ್ಕೆ ಬೇಕಲ್ವ. ಒಂದೊಂದು ಚಿಟ್ಕಿ ಬಾಯಲ್ಲಿ ಹಾಕ್ಕೊಂಡು ಹಾಕ್ಕೊಂಡು ಆ ವಿಭೂತಿ ಬಾಯಲ್ಲಿದ್ದೇ ಈ ಮಂತ್ರಗಳನ್ನೆಲ್ಲ ಹೇಳ್ಕೋಬೇಕು. ಇದನ್ನು ಮಂತ್ರ ಅಂತಲೇ ಅಂದ್ಕೊಳ್ಳಿ. ಏನು ಹಣ ನನ್ನ ಹತ್ರ ಇದೆ ಅನ್ನೋದೇ ಒಂದು ಮಂತ್ರ ಅಲ್ವಾ. ಇದು ಈ ಆ ಮಾತಿಗೆ ಈ ಇದಕ್ಕೆ ಅಷ್ಟು ಶಕ್ತಿ ಬರುತ್ತೆ. ಆ ವಿಭೂತಿ ಬಾಯಲ್ಲಿಟ್ಕೊಂಡು ನೀವು ಹೇಳ್ಕೊಳ್ಳಿ. ನಿಮಗೆ ನೀವೇ ಹೋದರೆ ವಿಭೂತಿ ಒಂದು ಮೂರು ನಾಲ್ಕು ಪ್ಯಾಕೆಟ್ ತಂದು ಕೂಡಿಟ್ಕೊಳ್ಳಿ. ಇಲ್ಲಾಂದರೆ ಯಾರು ಶಿರಡಿಗೆ ಹೋಗೋರಿದ್ದರೆ ಅವ್ರ ಹತ್ರ ಖಂಡಿತವಾಗ್ಲೂ ತರಿಸ್ಕೊಳ್ಳಿ. ಈ ಈ ವಿಭೂತಿನ ಮೇಯ್ನ್ ಮೇಯ್ನ್ ಮುಖ್ಯವಾಗಿ ಈ ವಿಭೂತಿ ಬಾಯಲ್ಲಿ ಹಾಕ್ಕೊಂಡು ಇದನ್ನು ನೀವು ಹೇಳ್ಕೊಂಡು ಬರಬೇಕು. ಮತ್ತು ಬಾಬನ ದಯೆಯಿಂದ ನಾನು ಶ್ರೀಮಂತನಾಗಿದ್ದೇನೆ. ಇದೇ ರೀತಿ ಸಕಾರಾತ್ಮಕ ಮಾತುಗಳನ್ನ ನೀವು ಯಾವಾಗಲೂ ಹೇಳ್ತಾ ಇರಬೇಕು. ಆವಾಗ ನೀವು ಅಂದುಕೊಂಡದ್ದೆಲ್ಲ ಖಂಡಿತವಾಗಿ ಪಡೆಯುತ್ತೀರ. ಯದ್ಭಾವಂ ತದ್ಭವತಿ ಅಲ್ವಾ. ಹ್ಞೂ ಮತ್ತು ನಾನು ಸಾಯಿ ಮಗಳು ಅಥವಾ ಮಗ, ಅವರು ನನ್ನ ತಂದೆ, ನನ್ನ ಕೈ ಹಿಡ್ದಿದ್ದಾರೆ, ಅವರೇ ನನ್ನ ದಾರಿದೀಪ, ಅವರ ಮಾರ್ಗದರ್ಶನ ನನಗೆ ಸಿಕ್ಕಿದೆ, ಇದರಿಂದ ನನಗೆ ಜೀವನ ಉತ್ತುಂಗಕ್ಕೆ ಏರಿದೆ ಅಂತ ಇದನ್ನು ಇವೆಲ್ಲ ನೀವು ಹೇಳ್ತಾ ಬರಬೇಕು ಬೆಳಿಗ್ಗೆ ಬೆಳಿಗ್ಗೆ ಎದ್ದು. ಮತ್ತು ಹಣ ನಮ್ಮ ಮನೆಯಲ್ಲಿ ಯಾವಾಗಲೂ ತುಂಬಿರುತ್ತೆ ಅಂತ ಹೇಳ್ಕೊಂಡು ಬನ್ನಿ. ಈ ಥರ ಎಲ್ಲ ಹಣದ ಬಗ್ಗೆಯೇ ಹೇಳ್ತಾ ಇರಬೇಕು. ಹಣ ಆವಾಗಲೇ ಹೇಳ್ದಂಗೆ ನಾನು ಬರೀ ಹಣದೇ ಅಲ್ಲ, ನಿಮ್ದು ಏನೇ ಪ್ರಾಬ್ಲಮ್ ಇದ್ರೂ ಪಾಸಿಟಿವಾಗಿ ಹೇಳ್ಕೊಳ್ಳಿ. ಪಾಸಿಟಿವಾಗಿ ಹೇಳ್ಕೊಂಡ್ರೆ ಇದರಿಂದ ನೀವು ನಿಮ್ಗೆ ಒಳ್ಳೆಯದಾಗುತ್ತೆ. ಮತ್ತು ಹಣದಿಂದ ನೀವು ಶ್ರೀಮಂತರಾಗ್ತೀರ. ಏನೇ ಆರ್ಥಿಕವಾಗಿ ಎಷ್ಟೊಂದು ಜನಕ್ಕೆ ತೊಂದರೆ ಇರುತ್ತಲ್ವ, ಜೀವನ ಮಾಡೋಕ್ಕೆ ಕಷ್ಟ ಇರುತ್ತೆ, ಸಾಲ ಎಲ್ಲ ಮಾಡ್ಕೊಂಡಿರ್ತೀವಿ ಅಂತ, ಅದೆಲ್ಲ ಈ ಸಾಲ ಎಲ್ಲ ತೀರಿ ಬರುತ್ತೆ. ನಿಮ್ಮ ಜೀವನದ ಅವಶ್ಯಕತೆಗಳು ಮತ್ತು ಮನೆಯಲ್ಲಿ ಪೂರೈಕೆ, ಏನೇ ಪ್ರತಿಯೊಬ್ಬ ಮನುಷ್ಯನಿಗೂ ಹಣದ ಅವಶ್ಯಕತೆ ಇದ್ದೇ ಅಲ್ವಾ. ಹಣ ಅಂದ ಮಾತ್ರಕ್ಕೆ ಅತಿ ಆಸೆ ಅಲ್ಲ, ಕೋಟಿ ಕೋಟಿ ಇದಲ್ಲ, ಏನೋ ತಕ್ಕ ಮಟ್ಟಿಗೆ ನಮ್ಮ ಜೀವನ ನಡ್ಸೋಕ್ಕೆ ಯಾರ ಹತ್ರನೂ ದುಡ್ಡು ಕೇಳದೆ ಸಮೃದ್ಧಿಯಾಗಿ ಜೀವನ ಮಾಡಿಕೊಂಡು ಮನೇಲಿ ನೆಮ್ಮದಿಯಾಗಿ ಇದ್ಕೊಂಡು ಆ ಥರ ಮಾಡೋಕ್ಕೆ ಈ ಮಂತ್ರನ ಉಪಯೋಗಿಸಿ ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ. ಸಾಯಿನಾಥರು ಯಾವತ್ತೂ ಕೈ ಬಿಡೋದಿಲ್ಲ. ಅಂದರೆ ನಾನು ಮಾತು ನಾನು ಹೇಳೋದೆಲ್ಲ ಬ್ರಾಹ್ಮಿ ಮುಹೂರ್ತದ ಪೂಜೆ ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇದನ್ನ ನಿಮ್ಮ ಇದನ್ನು ಮಾಡೋದ್ರಿಂದ ನಿಮಗೆ ಖಂಡಿತ ಒಳ್ಳೆಯದಾಗ್ತೀರ. ನಿಮ್ಮ ಜೀವನದಲ್ಲಿ ಅವ್ರಿವ್ರ ಹತ್ರ ನಾವು ಅನ್ನಿಸ್ಕೊಂಡು, ಸಾಲದವ್ರ ಹತ್ರ ಬೈಸ್ಕೊಂಡು ಅವಮಾನ ಮಾಡೋ ಬದಲು ಇದೆಲ್ಲ ನಾವು ಕಷ್ಟಪಟ್ಟು ಮಾಡಿದ್ರೆ ನಮ್ಮ ಸಾಲಗಳು ಏನೇ ಇದ್ದರೂ ಅದು ತೀರುತ್ತೆ. ನಮ್ಮ ಜೀವನದ ಅವಶ್ಯಕತೆಗಳನ್ನ ನಾವೇ ಪಡ್ಕೋಬೋದು. ಇದರಿಂದ ಮಕ್ಕಳುಗಳಿಗೂ ಸಾಕ್ಕೋಬೋದು, ನೆಮ್ಮದಿ ಜೀವನ ಮಾಡ್ಕೋಬೋದು. ಖಂಡಿತ ಒಳ್ಳೆಯದಾಗುತ್ತೆ. ಒಳ್ಳೆಯದಾಗಲಿ. ಶ್ರೀ ಸಾಯಿ.